ನಿಮ್ಗೆ ಗೊತ್ತಿದೆ, ಈ ಚುನಾವಣೆ ಲೋಕಸಭಾ ಚುನಾವಣೆ. ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಯಾಕೆ ಮತ ಹಾಕಬೇಕು? ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದು ಕಾಂಗ್ರೆಸ್ ಪಕ್ಷ. ಈ ಬಿಜೆಪಿಯವರು ಯಾರು ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಂಡಿದ್ದರು. ಅನೇಕರು ಇವತ್ತೂ ಸಹ ಸ್ವಾತಂತ್ರ್ಯ ಹೋರಾಟದಲ್ಲಿ ತಮ್ಮ ಪ್ರಾಣಗಳನ್ನ ಬಲಿದಾನ ಮಾಡಿದ್ರು, ತಮ್ಮ ಆಸ್ತಿಯನ್ನು ಕಳ್ಕೊಂಡ್ರು. ಬಿಜೆಪಿಯವರು ಯಾರು ಪ್ರಾಣ ಕಳ್ಕೊಂಡಿಲ್ಲ, ಆಸ್ತಿ ಕಳ್ಕೊಂಡಿಲ್ಲ. ಇವರು ಬ್ರಿಟಿಷರ ಪರವಾಗಿದ್ರು, ಬ್ರಿಟಿಷರ ಏಜೆಂಟರಾಗಿದ್ರು. ಸ್ವಾತಂತ್ರ್ಯ ಸಿಕ್ಕ ಮೇಲೆ ನಮಗೆ ಆಹಾರ ಉತ್ಪಾದನೆ, ಆಹಾರ ಇರಲಿಲ್ಲ, ತಿನ್ನಕ ನಮಗೆ ಅನ್ನ ಇರಲಿಲ್ಲ. ಅಮೆರಿಕಾದಿಂದ ಕೆಂಪು ಗೋಧಿ ತರಿಸಿ ನಾವು ತಿನ್ನುವಂತ ಪರಿಸ್ಥಿತಿ ನಮ್ಮ ಮುಂದಿತ್ತು. ಹಿರಿಯರಂದಿರು ಅನೇಕ ಅಮೆರಿಕಾದಲ್ಲಿ ಕೆಂಪು ಗೋಧಿ ತರಿಸ್ತಿರುವಂಥದ್ದು. ಜವಾಹರ್ಲಾಲ್ ನೆಹರು ಅವರು ಪ್ರಧಾನಮಂತ್ರಿ ಆದ್ಮೇಲೆ ಹಸಿರು ಕ್ರಾಂತಿ ಮಾಡುವ ಮೂಲಕ ಇವತ್ತು ನಾವು ನೂರ ನಲವತ್ತು ಕೋಟಿ ಜನರು ಜನ ಏನು ಭಾರತ ದೇಶದಾಗ ಅದೀವಿ, ನಮ್ಮ ಎಲ್ಲರಿಗೂ ಸಾಕಾಗುವಷ್ಟು ಆಹಾರ ಉತ್ಪಾದನೆ ಮಾಡಿ ಎರಡು ಪಟ್ಟು ವಿದೇಶಕ್ಕೆ ರಫ್ತು ಮಾಡುವಂತ ಶಕ್ತಿ ಕೊಟ್ಟಿದ್ದು ಕಾಂಗ್ರೆಸ್ ಪಕ್ಷ. ಇವತ್ತು ಆಲ್ಮಟ್ಟಿ ಡ್ಯಾಮ್ ಏನೈತಲ್ಲ, ಆಲ್ಮಟ್ಟಿ ಡ್ಯಾಮ್ ಯಾರು ಮಾಡಿದ್ದು? ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು. ಅದಕ್ಕೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಹೆಸರಿಟ್ಟು ನಾವು ಲಾಲ್ ಬಹದ್ದೂರ್ ಶಾಸ್ತ್ರಿ ಸಾಗರ. ನರೇಂದ್ರ ಮೋದಿ ಮಾಡಿದ್ದಲ್ಲ ಇದು. ತದನಂತರ ಇಂದಿರಾ ಗಾಂಧಿ ಅವರು ಪ್ರಧಾನಮಂತ್ರಿ ಆದ್ರು. ಇಂದಿರಾ ಗಾಂಧಿ ಅವರು ನಿಮ್ಮ ಮೇಲೆ ಲಂಬಾಣಿ ಸಮಾಜ, ಬಂಜಾರ ಸಮಾಜ ಮೇಲೆ ವಿಶೇಷವಾದಂತ ಪ್ರೀತಿ ಹೊಂದಿದ್ರು. ಹಾಗಾಗಿ ವಿಶೇಷವಾಗಿ ಹೆಣ್ಮಕ್ಳ ಮೇಲೆ. ನಿಮ್ಗೆ ಗೊತ್ತದ ರೇಷನ್ ಕಾರ್ಡ್, ಈ ಪಡಿತರ ಚೀಟಿ ರೇಷನ್ ಕಾರ್ಡ್ ಕೊಟ್ಟಿದ್ದು ಯಾರು? ಯಾರು ಕೊಟ್ಟಿದ್ದು? ಇಂದಿರಾ ಗಾಂಧಿ. ಈ ಪೆನ್ಷನ್ಗಳು, ವೃದ್ಧಾಪ್ಯ ವೇತನ, ಅಂಗವಿಕಲ ವೇತನ, ವಿಧವಾ ವೇತನ ಕೊಟ್ಟಿದ್ದು ಯಾರು ಕೊಟ್ಟಿದ್ದು? ಇಂದಿರಾ ಗಾಂಧಿ. ಬಡವರ ಸಲುವಾಗಿ ಮನೆಗಳನ್ನ ಕಟ್ಟುವುದು ಪ್ರಾರಂಭ ಮಾಡಿದ್ದು ಯಾರು? ಇಂದಿರಾ ಗಾಂಧಿ. ಬ್ಯಾಂಕ್ ಅನ್ನು ರಾಷ್ಟ್ರೀಕರಣ ಮಾಡಿಸಿ ಬಡವರು ಬ್ಯಾಂಕಿಗೆ ಹೋಗುವಂತ ಪರಿಸ್ಥಿತಿ ಮಾಡಿದವರು ಯಾರು? ಇಂದಿರಾ ಗಾಂಧಿ. ಬಂಜಾರ ಸಮಾಜನ ಎಸ್ ಸಿದಾಗ ಸೇರಿಸಿದವರು ಯಾರು? ಇಂದಿರಾ ಗಾಂಧಿ, ದೇವರಾಜ ಅರಸು, ಕೆ ಟಿ ರಾಠೋಡ್ ಅವರು, ಎಲ್ಲರ ನಾಯಕರು. ಎಸ್ ಸಿದಾಗ ಸೇರಿಸಲಿಕ್ಕೆ ನಿಮಗೆ ಸೌಲಭ್ಯಗಳು ಸಿಗ್ತಿರ್ಲಿಲ್ಲ, ಇವತ್ತು ದಿವಸ ಉದ್ಯೋಗ ಸಿಗ್ತಿದ್ದಿಲ್ಲ, ಶಿಕ್ಷಣ ಸೌಲಭ್ಯ ಸಿಗ್ತಿದ್ದಿಲ್ಲ. ಅದಕ್ಕೆ ಇಂದಿರಾ ಗಾಂಧಿಯವರು, ದೇವರಾಜ ಅರಸು ಅವರು, ಕೆ ಟಿ ರಾಠೋಡ್ ಅವರು ಮತ್ತು ಎಲ್ಲರ ನಾಯಕರು ಕಾರಣ. ತದನಂತರ ರಾಜೀವ್ ಗಾಂಧಿ ಅವರು ಪ್ರಧಾನಮಂತ್ರಿ ಆದ್ರು. ಈ ಕಂಪ್ಯೂಟರ್ ಕಂಪ್ಯೂಟರ್ ಶಿಕ್ಷಣ, ಕಂಪ್ಯೂಟರ್ ಈ ಟೆಲಿಫೋನ್, ಮೊಬೈಲ್ ತಂದಿದ್ದು ಯಾರು? ರಾಜೀವ್ ಗಾಂಧಿ ಅವರು, ನರೇಂದ್ರ ಮೋದಿ ಅಲ್ಲ.
ತದನಂತರ ನಮ್ಮ ಹದಿನೆಂಟು ವರ್ಷದ ಯುವಕರಿಗೆ ಮತದಾನ ಹಕ್ಕು ಕೊಟ್ಟರು ರಾಜೀವ್ ಗಾಂಧಿ ಅವರು, ಯುವ ರಾಷ್ಟ್ರ ಆಗ್ಬೇಕು ಅಂತ ಹೇಳಿ. ತದನಂತರ ನಮ್ಮ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆದರು. ಎಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿ ರೈತರ ಸಾಲ ಮನ್ನಾ ಮಾಡಿದ್ರು. ಎನ್ ಆರ್ ಜಿ ಎಸ್ ಯೋಜನೆ, ಮಹಾತ್ಮ ಗಾಂಧಿ ರೋಜ್ಗಾರ್ ಯೋಜನೆ, ಆಹಾರ ಭದ್ರತೆ ಕಾಯ್ದೆ, ಶಿಕ್ಷಣ ಕಡ್ಡಾಯ ಶಿಕ್ಷಣ ಕಾಯ್ದೆ ತಂದವರು ಯಾರು? ಮನಮೋಹನ್ ಸಿಂಗ್ ಅವರು. ದೇಶಕ್ಕೆ ಬಲವಾದಂತಹ ಆರ್ಥಿಕ ವ್ಯವಸ್ಥೆ. ಇವತ್ತು ಪ್ರತಿಯೊಂದು ಗ್ರಾಮದಲ್ಲಿ ಒಂದು ಶಾಲೆ, ಹೋಬಳಿದಾಗ ಒಂದು ಜೂನಿಯರ್ ಕಾಲೇಜ, ತಾಲೂಕ್ನಾಗ ಒಂದು ಡಿಗ್ರಿ ಕಾಲೇಜ್ ಯಾರು ಮಾಡಿದ್ದು? ಕಾಂಗ್ರೆಸ್ ಸರ್ಕಾರದಾಗ ಮಾಡಿದ್ದು. ಅಷ್ಟೇ ಅಲ್ಲ, ದೊಡ್ಡ ದೊಡ್ಡ ಶಿಕ್ಷಣ ಸಂಸ್ಥೆಗಳು, I I T, I I M, Indian Institute of Science, All India Institute of Medical Sciences ಎಲ್ಲ ಪ್ರಾರಂಭ ಆಗಿದೆ ಯಾರ ಕಾಲದಾಗ? ಕಾಂಗ್ರೆಸ್ ಅವಧಿಯಲ್ಲಿ. ನರೇಂದ್ರ ಮೋದಿ ಬಂದಾಗ ಆಗಿಲ್ಲ ಇವೆಲ್ಲ. ಇವತ್ತು ತಾವೆಲ್ಲ ರೈಲ್ವೆದಾಗ ಭಾಳ, ನಮ್ಮ ಮಿಂಚಿನ ತಾಂಡ ಗಿಂಡ ಎಲ್ಲ ಭಾಳ ಮಂದಿ ರೈಲ್ವೆದಾಗ ಕೆಲಸ ಮಾಡ್ತಾರೆ. ರೈಲ್ವೆ ಪ್ರಾರಂಭ ಯಾರು ಮಾಡಿದ್ರು? ಏನ್ ಮೋದಿ ಬಂದು ಮಾಡಿದ? ಇಂಡಿಯನ್ ರೈಲ್ವೇಸ್ ಕಾಂಗ್ರೆಸ್ ಸರ್ಕಾರದವ್ರು ಮಾಡಿದ್ರು. ಈ ಮೋದಿಯವರು ಎರಡ್ ಸಾವಿರದ ಹದಿನಾಲ್ಕರಾಗ ಬಂದ್ರು ಅಂದ್ರೆ ಕಾಂಗ್ರೆಸ್ ಏನ್ ಮಾಡಿದ ಕೆಲವು ಸಲ ಹೇಳತ್ತೀನಿ ನಾನು. ಮೋದಿಯವರು ಎರಡ್ ಸಾವಿರದ ಹದಿನಾಲ್ಕರಾಗ ಬಂದಾಗ ಹೇಳಿದ್ರು, ನಾನ್ ಪ್ರಧಾನ ಮಂತ್ರಿ ಆದ್ರೆ ಬಿಜೆಪಿ ದೇಶದಲ್ಲಿ ಅಭಿ ಅಧಿಕಾರಕ್ಕೆ ಬಂದ್ರೆ ದೇಶದಾಗ ದೊಡ್ಡ ಬದಲಾವಣೆ ತಗೊಂಡ್ಬರ್ತೀನಿ. ಅಚ್ಚೇ ದಿನ ಹೆಂಗೆ, ಅಚ್ಚೇ ದಿನ ಹೆಂಗೆ, ಒಳ್ಳೆ ದಿನ ತರ್ತೀವಂತೆ ಅವ್ರು, ಒಳ್ಳೆ ದಿವಸ ಬರ್ತಾವಂತೆ. ಪುಣ್ಯಾತ್ಮ ಮೋದಿ ಸಾಹೇಬ, ನೀ ಬರೋಕ್ಕಿಂತ ಮೊದಲ ನಮ್ದು ಪೆಟ್ರೋಲ್ ರೇಟ್ ಅರವತ್ನಾಲ್ಕು ರೂಪಾಯಿ ಇತ್ತು, ಇವತ್ತು ನೂರ ನೂರ ನೂರು ರೂಪಾಯಿ ಆಗ್ಯಾವ, ನೂರ ಎರಡು. ಡೀಸೆಲ್ ರೇಟ್ ಎಷ್ಟಿತ್ತು? ಐವತ್ನಾಲ್ಕು ರೂಪಾಯಿ ಇತ್ತು, ಎಂಬತ್ತೈದು ರೂಪಾಯಿ ಆಗ್ಯದ. ಗ್ಯಾಸ್ ಸಿಲಿಂಡರ್ ರೇಟ್ ನಾಲ್ಕುನೂರ ನಲ್ವತ್ತು ರೂಪಾಯಿ ಇತ್ತು. ಒಂದು ರೂಪಾಯಿ ಎರಡು ರೂಪಾಯಿ ಹೆಚ್ಚಿಗಾದ್ರ ಶೋಭಾ ಕರಂದ್ಲಾಜೆ, ಸ್ಮೃತಿ ಇರಾನಿ ತುಲಿ ಮ್ಯಾಗ ಗ್ಯಾಸ್ ಸಿಲಿಂಡರ್ ಇಟ್ಕೊಂಡು ಟಿವಿ ಮುಂದೆ ಪ್ರತಿಭಟನೆ ಮಾಡ್ತಿದ್ರು. ನಾಲ್ಕುನೂರ ನಲ್ವತ್ತು ಹೋಗಿ ಐವತ್ತಾಗ್ಲಿ, ಅರವತ್ತಾಗ್ಲಿ, ಎಪ್ಪತ್ತಾಗ್ಲಿ, ಎಷ್ಟಾಗ್ಯದ ಗೊತ್ತಾ? ಹನ್ನೊಂದು ನೂರ ಐವತ್ತು ರೂಪಾಯಿ ಆಗ್ಯದ. ನೂರು ರೂಪಾಯಿ ಏಳ್ನೂರು ರೂಪಾಯಿ ಜಾಸ್ತಿ ಆಗ್ಯದ. ಈಗ ಮೋದಿ ತಲೆ ಮ್ಯಾಗ ಸಿಲಿಂಡರ್ ಇಲ್ರಿ ನೀವು. ಅಕ್ಕಗಳು ನೀವೇನ್ ಮಾಡ್ಬೇಕೀಗ? ಮೋದಿ ತಲೆ ಮ್ಯಾಗ ಸಿಲಿಂಡರ್ ಇಟ್ಕೊಂಡೆ ನೆನಪ ನೀನು, ನೀನು ಅಮಿತ್ ಶಾ. ಏಳು ನಾಲ್ಕುನೂರ ನಲ್ವತ್ತೈದು ಏಳ್ನೂರ ಎಪ್ಪ ಅದು ಹನ್ನೊಂದು ನೂರ ಐವತ್ತು. ಸ್ಟೀಲ್ ರೇಟ್ ನೀವು ಮನಿ ಕಟ್ತೀರಿ, ಗುಡಿ ಕಟ್ತೀರಿ, ಸ್ಟೀಲ್ ರೇಟ ಎರಡು ಪಟ್ಟಾಗ್ಯದ, ಸಿಮೆಂಟ್ ರೇಟ್ ಎರಡು ಪಟ್ಟಾಗ್ಯದ. ನೀವು ತಿನ್ನು ಉಣು ಎಣ್ಣೆ, ಅಡಿಗೆ ಎಣ್ಣೆ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಇತ್ತು, ನೂರ ಐವತ್ತು ರೂಪಾಯಿ ನೂರ ಎಪ್ಪತ್ತು ರೂಪಾಯಿ ಆಗಿತ್ತು. ನೋಟ್ಬುಕ್ ಪೆನ್ಸಿಲ್ ಮ್ಯಾಗ ಜಿ ಎಸ್ ಟಿ ಹಾಕ್ಯಾನ ನೀವು ಮೋದಿ ಸಾಹೇಬ. ಪಾಕಿಟ್ನಾಗ ಹಾಲು ತಗೊಂಡ್ರಿ ಜಿ ಎಸ್ ಟಿ, ಪಾಕಿಟ್ನಾಗ ಮೊಸರು ತಗೊಂಡ್ರಿ ಜಿ ಎಸ್ ಟಿ, ಚುರುಮುರಿ ಗೋಣಿ ಚೀಲದಾಗ ಹಾಕಿದ್ರು ಜಿ ಎಸ್ ಟಿ. ಅಚ್ಚೇ ದಿನ ಹಂಗೆ ಒಳ್ಳೆ ದಿನ ಇವೆಲ್ಲ. ವರ್ಷ ಎರಡು ಕೋಟಿ ಉದ್ಯೋಗ ಸಿಗ್ತದಂತ ಹೇಳಿದ್ರು ಯುವಕರೆಲ್ಲರೂ. ಪಾಪ ತಪ್ಪಲ್ಲ ನಿಮ್ದು. ಎರಡು ಕೋಟಿ ಉದ್ಯೋಗ ಕೊಡ್ತಾರಂದ್ರೆ ನೀವು ಮೋದಿ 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 ಮಾಡಿದ್ರು. ಮಾಡಿದ್ರಲ್ಲ ಎರಡ್ ಸಾವಿರದ ಹದಿನಾಲ್ಕರಾಗ. ಹತ್ತು ವರ್ಷ ಆಯ್ತು, ಎರಡು ಕೋಟಿ ಹತ್ತು ವರ್ಷದ ಇಪ್ಪತ್ತು ಕೋಟಿ ಉದ್ಯೋಗ ಆಗ್ಬೇಕಾಗಿತ್ತು, ಒಂದು ಉದ್ಯೋಗ ಸಿಕ್ಕಿಲ್ಲ. ಏನು ಉದ್ಯೋಗ? ಇಂದಿರಾ ಗಾಂಧಿಯವರು, ದೇವರಾಜ ಅರಸು ಅವರು, ಕೆ ಟಿ ರಾಠೋಡ್ ಅವರು ಎಲ್ಲರ ನಾಯಕರು ಮಾಡ್ಯಾರ, ರಿಸರ್ವೇಶನ್ ಹಾಕಿ ಆ ಉದ್ಯೋಗಗಳು ನಿಮ್ಗೆ ಸಿಕ್ಕಿದಾವ. ಇವರಿಂದ ಏನು ಉದ್ಯೋಗ ಸಿಕ್ಕಿಲ್ಲ ಅಂತ ನ್ಯೂಸ್. ಹೌದಲ್ಲ? ಮತ್ತೆ ಮೋದಿ ಹೇಳಿದ್ರು ಇನ್ನೊಂದು ಡೈಲಾಗ್ ಅವರು, ಸಣ್ಣ ಚಿನ್ನ ಅಮಿತಾಬ್ ಬಚ್ಚನ್ಕಿಂತ ಚಲೋ ಡೈಲಾಗ್ ಹೊಡಿತಾರೆ. ಅಚ್ಚೇ ದಿನ ಹೆಂಗೆ, ಸಬ್ಕೆ ಸಾಥ್ ಸಬ್ಕೆ ವಿಕಾಸ್. ನರೇಂದ್ರ ಮೋದಿ ಏನ್ ಹೇಳ್ತಾರ? ಮುಸಲ್ಮಾನರು ನಿಮ್ಗೆ ಓಟ್ ಬೇಡ. ಇಲ್ಲಿ ನಮ್ಮ ಎಂ ಪಿ ಏನ್ ಹೇಳ್ತಾರ? ನಮ್ಮ ಎಂ ಪಿ ಏನ್ ಹೇಳ್ತಾರ? ಲಂಬಾಣಿ ಸಮಾಜ ನಿಮ್ಗೆ ಓಟ್ ಬೇಡ. ಮತ್ತು ಓಟ್ ಬೇಡ ಅಂದ್ರೆ ಓಟ್ ಹಾಕ್ತಾರೆ ನೀವು? ಓಟ್ ಹಾಕಂದವ್ರಿಗೆ ಹಾಕಂಗಿಲ್ಲ, ಇನ್ನು ಬೇಡ ಅಂದವ್ರಿಗೆ ಹಾಕ್ತೀರಿ. ಸ್ವಾಭಿಮಾನ ಅಲ್ಲ. ಒಂದೇ ಒಂದು ಓಟ್ ಹೋಗ್ಬಾರ್ದು. ಬೇಡ ಅಂದವ್ರು ಓಟ್ ಹಾಕ್ತೀರಂದ್ರೆ ಹಾಕಗಳು ಮತ್ತೆ ನೀವು ಹಾಕ್ತೀರನ್ನಪ್ಪ ಬೇಡ ಅಂದವ್ರಿಗೆ? ಲಂಬಾಣಿ ಸಮಾಜ ಓಟ್ ಬೇಡ ಅಂದವ್ರು ಓಟ್ ಹಾಕ್ತೀರಿ? ಹಾಕಂಗಿಲ್ಲ. ಈಗಿನ ಕಾಲದಾಗ ಓಟ್ ಹಾಕ್ರಪ್ಪ ಅಂತ ಕೈಕಾಲು ಮುಗಿದ್ರು ಓಟ್ ಹಾಕಂಗಿಲ್ಲ ಮಂದಿ. ಅಂತವ್ರಿಗೆ ಬೇಡದವ್ರಿಗೆ ಹೆಂಗ್ ಓಟ್ ಹಾಕ್ತಾರೆ? ಹಾಕ್ತಾರಂದ್ರಿ ಪೂಜಾರಿ. ಇನ್ನೊಂದು ಹೇಳ್ಯಾರ ಹೊಸದ ಇನ್ನೊಂದು, ನಾ ಖಾವುಂಗ ನಾ ಖಾನೆ ದುಂಗ, ನಾ ದುಡ್ಡು ತಿನ್ನಂಗಿಲ್ಲ ತಿನ್ನಾಕು ಬಿಡಂಗಿಲ್ಲ ಅಂತ. ನಾ ದುಡ್ಡು ತಿನ್ನಂಗಿಲ್ಲ ತಿನ್ನಾಕು ಬಿಡಂಗಿಲ್ಲ. ಮೊನ್ನೆ ಇಲೆಕ್ಟ್ರಲ್ ಬಾಂಡ್ ಹೊರಗೆ ಬಂದು ಏಳು ಸಾವಿರದ ಆರ್ನೂರು ಕೋಟಿ ರೂಪಾಯಿ ತಿಂದಾರ ಇವ್ರು ಮೋದಿಯವರು. ಇನ್ಕಮ್ ಟ್ಯಾಕ್ಸ್ ರೇಡ ಹಣ ಜಮಾ, ಸಿ ಬಿ I ಕೇಸ ಹಣ ಜಮಾ, ಇಡಿ ಕೇಸ ಹಣ ಜಮಾ. ಆ ಮೆಗಾ ಇಂಜಿನಿಯರಿಂಗ್ ಕಂಪನಿ ಹೈದರಾಬಾದ್ ಅವನಿಗೆ ಕೃಷ್ಣಾರೆಡ್ಡಿ ಕಾಂಟ್ರಾಕ್ಟ್ ಸಾವಿರಾರು ಕೋಟಿ ರೂಪಾಯಿ ಕಾಂಟ್ರಾಕ್ಟು ಹಣ ಜಮಾ. ಈ ಕೊರೋನಾದಾಗ ಇಂಜೆಕ್ಷನ್ ಮಾಡ್ತಲ್ಲ ಎಲ್ಲ Poonawalla vaccine vaccine remdesivir vaccine ಅವನು ಮುನ್ನೂರ ಐವತ್ತು ಕೋಟಿ ರೂಪಾಯಿ ಹಣ ಜಮಾ ಮಾಡ್ಯಾನ. ಅಂದ್ರೆ ಕೊರೋನಾದಾಗ ಎಷ್ಟು ಬಾನ್ಗಡೆ ಆಗಿರ್ಬೇಕು. ಏಳು ಸಾವಿರದ ಆರುನೂರು ಕೋಟಿ ರೂಪಾಯಿ ಹೊಡೆದಾರ. ಹಿಂಗಾಗಿ ಮೋದಿಯಿಂದ ಅಚ್ಚೇ ದಿನ ಬಂದಿಲ್ಲ, ಯುವಕರಿಗೆ ಉದ್ಯೋಗ ಸಿಕ್ಕಿಲ್ಲ, ಭ್ರಷ್ಟಾಚಾರ ಕಡಿಮೆ ಆಗಿಲ್ಲ.
ಹತ್ತು ವರ್ಷ ಆಯ್ತು. ಇನ್ನು ಮೋದಿ ನೋಡ್ತೀವಿ, ನಮ್ಮ ಜಿಗಜಿಣಗಿ ಸಾಹೇಬ್ ಏನ್ ಹೇಳ್ತಾರೆ ಈಗ, ನನ್ನ ಮೋದಿ ನೋಡ್ಬೇಡ್ರಿ, ಮೋದಿ ನೋಡಿ ಊಟ ಹಾಕ್ರಿ ಅಂತ ಹೇಳ್ತಾರೆ. ಮತ್ತು ಮೋದಿ ಮೋತಿಯಾಗ ಏನೂ ಇಲ್ರಿ, ಅವ್ರ ಮೋತಿ ನೋಡುವಂಗಿಲ್ಲ, ಇವ್ರದ್ದು ಮೋತಿ ನೋಡಂಗಿಲ್ಲ. ನಮ್ಮದು ಲಂಬಾಣಿ ಸಮಾಜದ್ದು ಮೊದಲ ತಳ ಬಂದಿದ್ದು ಯಾರ್ದು? ಕಾಂಗ್ರೆಸ್. ಎಲ್ಲರಿಗಿಂತ ಕಾಂಗ್ರೆಸ್ ಮ್ಯಾಗ ಅತ್ಯಂತ ಹೆಚ್ಚಿನ ಪ್ರೀತಿ ಹಕ್ಕ ಯಾರ್ದಿತ್ತಂದ್ರ ಲಂಬಾಣಿ ಸಮಾಜ ಇರ್ತಿತ್ತು. ನಾವು ನೋಡಿವಿ ಹಿಂದಕ್ಕ ನಮ್ಮ ತಂದೆಯವರು ಇದ್ದಾಗ ನಾವೆಲ್ಲ ಹಳಿ ಮಂದಿ ಹೆಣ್ಮಕ್ಳು ಒಂದು ಓಟ್ ತಪ್ಪಿ ಬೀಳ್ತಿದ್ರು. ಈಗ ತುಸು ಈ ಹುಡುಗರು ಬಂದ್ಮ್ಯಾಗ ತುಸು ಆ ಕಡೆ ಈ ಕಡೆ ಬಿಜೆಪಿ ಬಿಜೆಪಿ ಮಾಡ್ಯಾರ. ಈಗ ಅವ್ರಿಗೂ ಅರಿವಾಗ್ಯದ, ಈಗ ಎರಡು ಕೋಟಿ ಉದ್ಯೋಗ ಹೋಗ್ಬಿಡುತ್ತೆ. ಎಲ್ಲ ಸುರ ನೋಡ್ತಿರಲ್ಲ ಮೊಬೈಲ್ನಾಗ, ಎಲೆಕ್ಟ್ರಲ್ ಬಾಂಡ್, ಚುನಾವಣಾ ಬಾಂಡ್, ಧ್ರುವ ರಾಠಿ ನೋಡ್ತೀರಿ, ಗೊತ್ತಾಗ್ಯದ. ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ನೀವು ಬರ್ತಿರೋದ್ರಾಗ ಕಾನೂನು ಮಾಡಿ ಪ್ರತಿಯೊಂದು ಇಲಾಖೆಯಲ್ಲಿ ಇಪ್ಪತ್ನಾಲ್ಕು ಪರ್ಸೆಂಟ್ ಹಣ ಕೊಟ್ವಿ. ಮೂರು ಸಾವಿರ ಕೋಟಿ ರೂಪಾಯಿ ರಾಜ್ಯದಾಗಿದ್ದು ಮೂವತ್ತು ಸಾವಿರ ಕೋಟಿ ಮಾಡಿದವ್ರು ನಾವು, ಹತ್ತು ಪಟ್ಟು ಜಾಸ್ತಿ. ನಿಮಗ್ ನೀರಾವರಿಗೆ ಹತ್ತು ಸಾವಿರ ಕೋಟಿ ರೂಪಾಯಿ ಪ್ರತಿ ವರ್ಷ ಖರ್ಚು ಮಾಡ್ತಾ ಇದೀವಿ, ಐವತ್ತು ಸಾವಿರ ಕೋಟಿ ಖರ್ಚು ಮಾಡಿ ನೋಡ್ತಿರಲ್ಲ ಎಲ್ಲರೇ ನೋಡಿದ್ರೆ ನೀವು ಅಕ್ವಾಡಕ್ಟ್. ಅದು ಮೊದಲು ಅಕ್ವಾಡಕ್ಟ್ ನೋಡಕ್ಕೆಲ್ಲ ಹೋಗ್ಬೇಕಾಗಿತ್ತು, ಮೈಸೂರಿಗೆ ಹೋಗ್ಬೇಕಾಗಿತ್ತು ವರ್ಣ. ಅದು ಅಕ್ವಾಡಕ್ಟ್, ಅದು ಬರೀ ನಾಲ್ಕು ಕಿಲೋಮೀಟರ್, ಅದು ಬರೀ ನೀರು ಹಾಯ್ದು ಹೋಗೈತಿ. ನಮ್ದು ಹದಿನೇಳು ಕಿಲೋಮೀಟರ್ ನೀರೆಲ್ಲ ಮ್ಯಾಗ ಗಾಡಿ ಹಾಯ್ದು ಹೋಕ್ಕವು. ಮೊನ್ನೆ ಭೂತ್ನಾಳ್ ಕೆರೆ ನೀರು ಇದ್ದಿದ್ದಲ್ಲ, ಅದೇ ಅಕ್ವಾಡಕ್ಟ್ ನೀರು ಕೊಟ್ನಿ, ಮತ್ತೆ ಕೊಡಾಕ್ತೀವಿ, ಮತ್ತೆ ಇನ್ನೊಂದ್ಸಲ ತುಂಬಿಸ್ತೀವಿ, ತುಂಬಿಸ್ತೀವಿ ಚಾಲು ಹೇಳಿನಿ ಈಗಾಗಲೇ, ಮತ್ತೆ ತುಂಬಿಸ್ತೀವಿ. ಅದಕ್ಕೆ ವಿಚಾರ ಮಾಡ್ರಿ. ಮೋದಿ ಹತ್ತು ವರ್ಷ ಏನೂ ಮಾಡಿಲ್ಲ. ಏ ನಮ್ಮ ಎಂ ಪಿ ಅವರು ನಿಮ್ಮ ಮಗ್ಗಲ್ಕೆ ಅದಾರಲ್ಲ ಇಲ್ಲಿ, ಮಗ್ಗಲ್ಕ ಅವರು ನಿಮ್ಮ ವಾರ್ಡೆ, ಮತ್ತ ನಿಮ್ಮ ಬೂತ್ನಾಗೆ ಏನು ಕೆಲಸ ಮಾಡ್ಯಾರ? ಆರು ವರ್ಷ ಒಂದೇ ಪ್ರಶ್ನೆ ಕೇಳಿಲ್ಲ ಇವತ್ತು ಪಾರ್ಲಿಮೆಂಟ್ನಾಗ. ಹೋಗಿ ಎಲ್ಲರೇ ಬಿಜಾಪುರ್ನಾಗ ಆಲ್ಮಟ್ಟಿ ಅಣೆಕಟ್ಟ ಹೈಟ ಎತ್ತರ ಮಾಡ್ಬೇಕಾಗ್ಯದ, ಐನೂರ ಹತ್ತೊಂಬತ್ತು ಇಪ್ಪತ್ನಾಲ್ಕು ಗೆಜೆಟ್ ನೋಟಿಫಿಕೇಶನ್ ಆಗ್ಬೇಕು, ಹದಿನಾಲ್ಕು ವರ್ಷದಿಂದ ಬಿದ್ದೈತಿ. ಪ್ರಶ್ನೆ ಕೇಳಿದ್ರ ಇಲ್ಲ. ರೈಲ್ವೆ ರಾತ್ರಿ ರೈಲ್ವೆ ಬೇಕು, ಒಂದೇ ಮಾತ್ರ ರೈಲ್ವೆ ಬೇಕು ಕೇಳಿದ್ರ ಇಲ್ಲ. ಬಿಜಾಪುರ ನಾವು ತೋಟಗಾರಿಕೆ ಇಲ್ಲ ದ್ರಾಕ್ಷಿ ದಾಳಿಂಬರಿ ಲಿಂಬೆ ಬೆಳಿತೀವಿ, ಅದ್ರ ಬಗ್ಗೆ ಪ್ರಶ್ನೆ ಕೇಳಿದ್ರ? ಯಾಕೆ ಪುನಾದಾಗ ಒಂದು National Institute of Grape Research ಅಂತ ತಂದದ್ ಮಾಡಿದ್ರ ಇಲ್ಲ. ನಮ್ಮಲ್ಲಿ I I T ಮಾಡಿಸಿದ್ರ ಇಲ್ಲ, I I M ಮಾಡಿಸಿದ್ರ ಇಲ್ಲ.